ಹಲೋ ಎಲ್ಲರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇವತ್ತು ಬರ್ತಾ ಇದೆ ಬಿಗ್ ಬಿಗ್ ಮ್ಯಾಚು IPLನಲ್ಲಿ. So one of the greatest rivals in IPL ಅಂತಲೇ ಹೇಳ್ಬೋದು. RCB versus CSK ಇವತ್ತು ಚಿಪಾಕ್ ಸ್ಟೇಡಿಯಂನಲ್ಲಿ ನಡೀತಾ ಇದೆ. ಸೊ ಲಾಸ್ಟ್ ಇಯರ್ ಯಾವ ಥರ ಡ್ರಾಮಾ ಆಗಿತ್ತು ಲಾಸ್ಟ್ ಟೈಮ್ ಇವರು ಮೀಟ್ ಮಾಡಿದಾಗ ಅಂತ ತಮ್ಮೆಲ್ರಿಗೂ ಗೊತ್ತೇ ಇದೆ. ಒಂದು ಚಿಂದಿ ಮ್ಯಾಚ್ ಆಗಿತ್ತು, ವಿತ್ ಸಿಕ್ಕಾಪಟ್ಟೆ ವ್ಯೂ ಬಂದಿತ್ತು ಆ ಪಂದ್ಯಕ್ಕೆ. ಆ ಥರ ಸಖತ್ತಾಗಿರೋ ಥ್ರಿಲ್ಲರ್ ಬಂದಿತ್ತು ಆ ಪಂದ್ಯದಲ್ಲಿ. ಎರಡು ತಂಡಕ್ಕೂ ಪ್ಲೇ ಆಫ್ಸ್ಗೆ ತಲುಪೋದಕ್ಕೆ ವಿನ್ ಆಗಲೇಬೇಕಾಗಿತ್ತು. ಅದು RCB win ಆಗಿ ರೋಚಕ ಪ್ಲೇ ಆಫ್ಸನ್ನು ತಲುಪಿತ್ತು. ಲಾಸ್ಟ್ ಟೈಮ್ ಆಗಿರೋದು ತಮ್ಮೆಲ್ರಿಗೂ ಗೊತ್ತೇ ಇದೆ. ಸೊ ಇವತ್ತು ಬೇರೆ ದಿನ. ಸೊ ಇವತ್ತು ಅದೇ ರೀತಿ ಗೆಲುವು RCBಗೆ ಸಿಗುವಂತಾಗಲಿ. ಸೊ ಬನ್ನಿ ಈ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ಪಂದ್ಯ ಚಿಪಾಕ್ನಲ್ಲಿ ನಡೀತಾ ಇದೆ, RCB versus CSK. So ಈ ಎರಡು ತಂಡಗಳು ಮುಖಾಮುಖಿ ಆದಾಗ ಸಖತ್ತಾಗಿರೋ ಮ್ಯಾಚ್ಗಳು ಬಂದಿರೋದು ಸಿಕ್ಕಾಪಟ್ಟೆ ಸಲ ಇದೆ. ಸೊ ಹಾಗಾಗಿ ಇವತ್ತು ಕೂಡ ಅದೇ ರೀತಿ ಮ್ಯಾಚನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಸೊ ಸಖತ್ತಾಗಿರೋ ರೈವಲ್ರಿ ಕೂಡ ಇದೆ. ಸೊ ಲಾಸ್ಟ್ ಇಯರ್ ಆದಮೇಲಂತೂ ಇನ್ನೂ ಕೂಡ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಲಾಸ್ಟ್ ಟೈಮ್ RCB win ಆದಾಗಿನಿಂದ ಇನ್ನೂ ಕೂಡ ಸ್ವಲ್ಪ ರೈವಲ್ ಇಂಟೆನ್ಸ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇವತ್ತು ಕೂಡ ಅದೇ ರೀತಿ ರೈವಲ್ ನಮಗೆ ನೋಡೋದಕ್ಕೆ ಸಿಗತ್ತೆ ಖಂಡಿತವಾಗ್ಲೂ. ಸೊ ಮೊದಲನೇದಾಗಿ ಬರೋದಾದರೆ ಪ್ಲೇಯಿಂಗ್ 11 ಬಗ್ಗೆ ಮಾತಾಡೋಣ. ಪ್ಲೇಯಿಂಗ್ 11 RCB ತಂಡದ್ದು ಹೇಗಿರ್ಬೋದು, ಹಾಗೆಯೇ CSK ತಂಡದ್ದು ಕೂಡ ನೋಡೋಣ ಇವತ್ತಿನ ಪಂದ್ಯಕ್ಕೆ ಹೇಗಿರ್ಬೋದು ಅಂತ. ಸೊ ಮೊದಲನೇದಾಗಿ RCB playing 11 ಬಗ್ಗೆ ಮಾತನಾಡೋದಾದರೆ ಲಾಸ್ಟ್ ಮ್ಯಾಚ್ನಲ್ಲಿ ಸೊ ಸ್ವಲ್ಪ ಇಂಜುರಿ ಆಗಿರೋದ್ರಿಂದ ಭುವಿ ಮಿಸ್ ಆಗಿದ್ರು. ಸೊ ಇವತ್ತು ಭುವನೇಶ್ವರ್ ಕುಮಾರ್ ತಂಡಕ್ಕೆ ಬ್ಯಾಕ್ ಆಗ್ಬೋದು. ಸೊ ಪಾಸಿಬಿಲಿ ಅದೊಂದು ಚೇಂಜ್ ಇರ್ಬೋದು ಅಂತ ಅನಿಸ್ತಾ ಇದೆ. ಸೊ ಪ್ಲೇಯಿಂಗ್ 11 ಹೇಗಿರ್ಬೋದು, ವಿರಾಟ್ ಕೊಹ್ಲಿ, ಫಿಲಿಪ್ ಸಾಲ್ಟ್ ಸಖತ್ತಾಗಿರೋ ಓಪನಿಂಗ್ ಕೊಟ್ಟಿದ್ರು ಮೊದಲ ಪಂದ್ಯದಲ್ಲಿ, ಅವರೇ ಕಂಟಿನ್ಯೂ ಮಾಡ್ತಾರೆ. ಪತಿದಾರ್ ಒನ್ ಡೌನ್ನಲ್ಲಿ ದೇವದತ್ ಪಡಿಕ್ಕಲ್ ಬಂದಿದ್ದರು. ಸೊ ಅವ್ರಿಗೆ ಇನ್ನೊಂದು ಚಾನ್ಸ್ ಕೊಡ್ಬೋದು, ಇಲ್ಲ ಬೇರೆ ಯಾರನ್ನಾರು ಇಂಪ್ಯಾಕ್ಟ್ ಮಾಡ್ಕೋಬೋದು. ಸೊ ಇನ್ನು ಅದಾದ ಬಳಿಕ ಪಾಟಿದಾರ್, ಲಿವಿಂಗ್ ಸ್ಟೋನ್ ಮತ್ತು ಜಿತೇಶ್ ಶರ್ಮಾ ಹಾಗೇನೆ ಇರ್ತಾರೆ. ಟಿಮ್ ಡೇವಿಡ್, ಕೃಣಾಲ್ ಪಾಂಡ್ಯ ಕೂಡ ಅದೇ ರೀತಿ ಇರ್ತಾರೆ. ಇನ್ನು ರಸಿಕ್ ಸಲಾಂ ಅವರ ಜಾಗದಲ್ಲಿ ಭುವನೇಶ್ವರ್ ಕುಮಾರ್ ಎಂಟ್ರಿ ಆಗ್ಬೋದು ಇವತ್ತು ಅಂತ ಅನಿಸ್ತಾ ಇದೆ. ಸೊ ಭುವಿ ಬಿಟ್ಟಾಗಿದ್ರೆ ರಸಿಕ್ ಅವ್ರನ್ನ ತೆಗಿತಾರೆ ಖಂಡಿತವಾಗ್ಲೂ. ಇನ್ನು ಸುಯಶ್ ಶರ್ಮಾ, ಜಾಶ್ ಹೇಜಲ್ವುಡ್ ಮತ್ತು ಯಶ್ ದಯಾಳ್ ಅದೇ ರೀತಿ ಇರ್ತಾರೆ ಅಂತ ಅನಿಸ್ತಾ ಇದೆ. ಇಂಪ್ಯಾಕ್ಟ್ನಲ್ಲಿ ಬೌಲಿಂಗ್ ಬೇಕಾದರೆ ಸ್ಪಿನ್ನರ್ ಆಗಿ ಸ್ವಪ್ನಿಲ್ ಸಿಂಗ್ ಅವ್ರನ್ನ ಇಂಪ್ಯಾಕ್ಟ್ ಮಾಡ್ಕೋಬೋದು ಅಂತ ಅನಿಸ್ತಾ ಇದೆ. ಸೊ ಈ ಥರ ಇವತ್ತು ಕೂಡ ಪ್ಲೇಯಿಂಗ್ 11 ಇರ್ಬೋದು. ಭುವಿ ಒಬ್ಬರು ಬರ್ಬೋದು ಅಂತ ಅನಿಸ್ತಾ ಇದೆ. ಸೊ ಇಂಪ್ಯಾಕ್ಟ್ ಸಬ್ಬಲ್ಲೂ ಕೂಡ ಸ್ವಲ್ಪ ಚೇಂಜ್ ಆಗ್ಬೋದು ಕೂಡ ಅಂತ ಅನಿಸ್ತಾ ಇದೆ. ಸೊ ಹಾಗಾಗಿ ಒಂದೊಳ್ಳೆ ಪ್ಲೇಯಿಂಗ್ 11 ಇದೆ, ಹಾಗೆ ಒಂದೊಳ್ಳೆ ಸ್ಕ್ವಾಡ್ ಕೂಡ ಇದೆ RCB ತಂಡದ ಇವತ್ತು ಈ ಸರಿ. ಸೊ ಇನ್ನು CSK ತಂಡದ ಬಗ್ಗೆ ಮಾತನಾಡೋದಾದ್ರೆ ಮೊದಲನೇ ಪಂದ್ಯ ಅವರು ಕೂಡ ಗೆದ್ದಿದ್ದಾರೆ MI ವಿರುದ್ಧ. ಸೊ ಹಾಗಾಗಿ ಅವರು ಕೂಡ ಸಖತ್ ಕಾನ್ಫಿಡೆನ್ಸ್ನಲ್ಲಿ ಇರ್ತಾರೆ. ಸೊ ಋತುರಾಜ್ ಗಾಯಕ್ವಾಡ್, ರಚಿನ್ ರವೀಂದ್ರ ಓಪನಿಂಗ್ ಮಾಡ್ತಾರೆ CSK ಕಡೆ. ದೀಪಕ್ ಕೂಡ, ಶಿವಮ್ ದುಬೆ ಹಾಗೆಯೇ ಸ್ಯಾಮ್ ಕರನ್ ಬರ್ತಾರೆ. ಅದಾದ ಬಳಿಕ ರವೀಂದ್ರ ಜಡೇಜಾ, MS Dhoni ಹಾಗೆಯೇ ರವಿಚಂದ್ರನ್ ಅಶ್ವಿನ್ ಇರ್ತಾರೆ. ಇನ್ನು ಬೌಲರ್ಸ್ನಲ್ಲಿ ನೂರ್ ಅಹಮದ್, ನಾಥನ್ ಎಲಿಸ್ ಮತ್ತು ಖಲೀಲ್ ಅಹ್ಮದ್ ಇರ್ತಾರೆ ಪ್ಲೇಯಿಂಗ್ 11ನಲ್ಲಿ. ಸೊ ಸಖತ್ತಾಗಿರೋ ಪ್ಲೇಯಿಂಗ್ 11 ಇದೆ ಇವ್ರದ್ದು ಕೂಡ. ಯಾಕಂದರೆ ಅಶ್ವಿನ್ ತನಕ ಬ್ಯಾಟಿಂಗ್ ಇದೆ. ಸೊ ಬ್ಯಾಟಿಂಗ್ ಡೆಪ್ತ್ ತುಂಬಾ ಇದೆ. ಇನ್ನು ಇಂಪ್ಯಾಕ್ಟಾಗಿ ರಾಹುಲ್ ತ್ರಿಪಾಠಿ ಬರ್ಬೋದು. ಇನ್ನೂ ಒಂದು ಬ್ಯಾಟಿಂಗ್ ಅಡಿಷನ್ ಬೇಕಾದರೆ. ಬೌಲರ್ ಬೇಕಾದರೆ ಬೌಲರ್ ಆವಾಗೇ ಆಡಿಸ್ತಾರೆ. ಇನ್ನು ಬ್ಯಾಟಿಂಗ್ ಬೇಕು ಅಂದರೆ ತ್ರಿಪಾಠಿ ಇಲ್ಲ ಬೇರೆ ಯಾರಾದ್ರು ಬರ್ತಾರೆ, ವಿಜಯ್ ಶಂಕರ್ ಬರ್ಬೋದು. ಸೊ ಹಾಗಾಗಿ ಇವ್ರಿಗೂ ಕೂಡ ತುಂಬಾ ಆಪ್ಷನ್ ಇದೆ. ಸ್ಪಿನ್ ಬೇಕು ಅಂದರೆ ಶ್ರೇಯಸ್ ಗೋಪಾಲ್ ಕೂಡ ಇದ್ದಾರೆ ಇವ್ರ ಬಳಿ. ಸೊ ಹಾಗಾಗಿ ಇನ್ನು ಪತಿರಾಣ ಮೊದಲ ಪಂದ್ಯ ಆಡಿರಲಿಲ್ಲ, ಬೇಕಾದರೆ ಅವ್ರನ್ನು ಕೂಡ ಯೂಸ್ ಮಾಡ್ಕೋಬೋದು ನಾಥನ್ ಎಲಿಸ್ ಅವರ ಜಾಗದಲ್ಲಿ. ಸೊ ಹಾಗಾಗಿ ತುಂಬಾ ಆಪ್ಷನ್ ಇದೆ CSK ಕಡೆ ಬರೋದಾದ್ರೂ ಕೂಡ. ಸೊ ಅವರು ಏನು ಮಾಡ್ತಾರೆ ಅಂತ ನೋಡಬೇಕಾಗಿದೆ. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಸಖತ್ತಾಗಿರೋ ರೈವಲ್ರಿ, ಸಖತ್ತಾಗಿರೋ ಮ್ಯಾಚ್ ಬರೋದಕ್ಕಿದೆ ಇವತ್ತು ಅಂತಲೇ ಹೇಳ್ಬೋದು ಚಿಪಾಕ್ನಿಂದ. ಸೊ 7:30ಕ್ಕೆ ಎಲ್ಲರೂ ಕೂಡ ರೆಡಿಯಾಗಿ one of the greatest match ಬರೋದಕ್ಕಿದೆ ಅಂತಲೇ ಹೇಳ್ಬೋದು. Greatest rivalry RCB versus CSK match ಬರೋದಕ್ಕಿದೆ. So last year ಆದಾಗಿನಿಂದ ಕೂಡ ಸಿಕ್ಕಾಪಟ್ಟೆ ಹೈಪ್ ಆಗಿದೆ ಅಂತಲೇ ಹೇಳ್ಬೋದು. ತಮ್ಮೆಲ್ಲರಿಗೂ ಅದು ಗೊತ್ತೇನೆ ಇದೆ. ಸೊ ಅದೇ ರೀತಿ ಇವತ್ತು ಹೈಪ್ ಕಾಪಾಡಿಕೊಂಡು ಅದೇ ರೀತಿ ಒಂದು ಕ್ಲೋಸ್ ಗೇಮ್ ಬರುತ್ತಾ ಇಲ್ಲ ಬರಲ್ವಾ ಅಂತ ನೋಡಬೇಕಾಗಿದೆ. ಸೊ ಇವತ್ತಿನ ಪಂದ್ಯ ಯಾರು ಗೆಲ್ತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಪ್ರಿಡಿಕ್ಷನ್ ಹೇಗಿದೆ ಅಂತ ನೋಡೋಣ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.